Hi vlog, new vlog. ಏನಪ್ಪ ಅಂತ ನೋಡ್ತಿದ್ದೀರಾ? ಏನೂ ಇಲ್ಲ, ಹಂಗೆ ಸುಮ್ಮನೆ ತುಂಬ ದಿನ ಆಯ್ತಲ್ಲ ವಿಡಿಯೋ ಮಾಡಿ ವಿಡಿಯೋ ಮಾಡೋ ಅಂತ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ತುಂಬ ಮಳೆ ಬರ್ತಾಯಿದೆ. ಮಳೆ ಈ ಕಡೆ ಮಲೆನಾಡು ಫೀಲ್ ಆಗ್ಬಿಡುತ್ತೆ ನಮಗಂತೂ ಸಖತ್ತು. ಈ ಮೈಸೂರು ಜಿಲ್ಲೆ ಮೈ ನೋಡಿ ಎಲ್ಲ ಯಾವ ರೀತಿ ಮಳೆ ಬರ್ತಾಯಿದೆ. ಈ ಥರ ಮಳೆ ಹಿಡ್ಕೋತು ಅಂದರೆ ಯಾವುದೇ ಯಾವುದು ಕೂಡ ಬೆಳೆ ಬರಲ್ಲ, ಎಲ್ಲ ಹೂವು ಚೊಟ್ಟು ಯಾವುದು ಕೂಡ ದಪ್ಪಾಗಲ್ಲ. ಏನೇ ಆದರೂ ಸೂರ್ಯ ಬಿಸಿಲು ಬರಲೇಬೇಕು, ಸೂರ್ಯನ ಕಿರಣ ಬೀಳಲೇಬೇಕು, ಬಿದ್ರೇ ಬೆಳವಣಿಗೆ ಆಗೋದು ಒಂದು ಗಿಡ ಆಗಲಿ ಎಲ್ಲ. ನೀವು ನೋಡ್ತಿರ್ಬೋದು ಗಿಡಗಳು ನೋಡಿ ಎಲ್ಲ ಉಜ್ಜುವಾಗ ಹುಳ ಜಾಸ್ತಿ ಆಗ್ಬಿಡ್ತವೆ, ಹುಳ ಜಾಸ್ತಿ ಆಗ್ತವೆ, ಊಜಿ ಜಾಸ್ತಿ ಆಗ್ತವೆ. ಇದೆಲ್ಲ ಪಡ್ಲು ಗಿಡ ನೋಡ್ತಿರ್ಬೋದು ನೀವು. ಆದರೂ ಒಂಥರ ಚೆನ್ನಾಗಿದೆ, ನೀರು ಐಸಂಗಿಲ್ಲ, ಮಳೆ ಬರ್ತಾನೆ ಇದೆ. ಬಟ್ ಶೀತ ಆಗಿ ಗಿಡ ಎಲ್ಲ ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಷ್ಟೇ. ಇನ್ನೊಂದು ಒಂದೆರಡು ದಿನ ಬಿಸಿಲು ಹೊಡೆದ್ಬಿಟ್ಟು ಮತ್ತೆ ಸ್ಟಾರ್ಟ್ ಆದ್ರೆ ಸಾಕು. ನೋಡಿ ಇಲ್ಲಿ ನೋಡ್ತಿರ್ಬೋದು, ಈಗ ಕಾಯಿ ಕಿತ್ತಾಕ್ತೆ ಇಲ್ಲಿ ಈ ಥರ ಎಲ್ಲ ಹುಳ ಹೊಡಿತದೆ, ಹುಳ ಹೊಡೆದೆಲ್ಲ ಲಾಸ್ ಆಗುತ್ತೆ ಫುಲ್ಲು. ಆಲ್ಮೋಸ್ಟ್ ಎಲ್ಲದಕ್ಕೂ ಹುಳ ಹೊಡೆದ್ಬಿಟ್ಟಿದೆ. ತೋರಿಸ್ತೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ. ನೋಡ್ತಿರ್ಬೋದು ಯಾವ ಥರ ಊಜಿ ಹೊಡೆದಿದೆ ಅಂತ. ಇದೊಂದು ಹುಳ ಚಿಟ್ಟೆ ಥರ ಇರುತ್ತೆ ಊಜಿ, ಅದು ಹೊಡೆದು ತುಂಬ ಹಾಳು ಮಾಡುತ್ತೆ. ಈ ಬಿಸಿಲು ಇರಬೇಕಂದ್ರೆ ಈ ಚಳಿ ಈ ಮಳೆಗಾಲದಲ್ಲಿ ಅದು ತುಂಬ ಜಾಸ್ತಿ ಆಗುತ್ತೆ ನೋಡಿ, ಎಲ್ಲ ಅದಕ್ಕೂ ಹೊಡೆದಿದೆ. ಈ ಥರ ಇದ್ದರೆ ತುಂಬ ಲಾಸ್ ಆಗುತ್ತೆ. ನಾವಿಲ್ಲಿ ಊಜಿದ್ ಕಟ್ಟಿದ್ದೀವಿ ಡಬ್ಬನ, ಆದರೂ ಕೂಡ ಊಜಿ ಬೀಳ್ತಿಲ್ಲ. ಈ ಥರ ಮಳೆ ಹಿಡ್ಕೊಂತಾರೆ ಈ ಕೈ ಬಂದಿರೋ ಫಸಲು ಬಾಯಿ ಬರ್ದಂಗೆ ಆಗುತ್ತೆ ಅಷ್ಟೇ. ನಾವು ಈ ಹಾಕಿದ್ದೀವಿ, ಬಿಸಿಲಿಲ್ಲ ಅಂದರೆ ಈ ಕಾಯಿಗಳು ಇರಲ್ಲ, ಎಲ್ಲ ಹೋಗ್ಬಿಡುತ್ತೆ ಬೇಗ. ಮಳೆ ಸಾಕು ಸಾಕು. ನೋಡ್ತಿರ್ಬೋದು ಎಲ್ಲ ಕಾಯಿಗಳು ನೋಡಿ, ಸಣ್ಣ ಸಣ್ಣ ಕಾಯಿಗೆಲ್ಲ ಉಜ್ಜಿ ಹೊಡೆದೆಲ್ಲ ಕೊಳ್ತು ಹೋಗ್ತಾ ಇದೆ ಎಲ್ಲ, ಈ ಥರ ಆಗುತ್ತೆ ನೋಡಿ. ಎಲ್ಲ ಕಡೆ ಅದೇ ಥರ ಆಗಿದೆ. ಅತಿ ಮಳೆ ಆದರೂ ಕೂಡ ಭೂಮಿ ತಡೆಯಲ್ಲ, ಮಳೆ ಇಲ್ಲ ಅಂದ್ರೂ ಕೂಡ ಭೂಮಿ ತಡೆಯಲ್ಲ. ನಿಮಗೆ ಒಂದು ವಿಶೇಷವಾದ ಹಣ್ಣು ತೋರಿಸ್ತೀನಿ ಬನ್ನಿ. ತುಂಬ ಇದೆ ಗಿಡಗಳೆಲ್ಲ ಹಾಕಿದ್ದೀನಿ, ಬಟ್ ಯಾವುದು ಹಣ್ಣು ಬಂದಿಲ್ಲ. ಇಲ್ಲೊಂದು ನೋಡಿ, ಇಲ್ಲಿ ಪೀನಟ್ ಬಟರ್ ಫ್ರೂಟು ಮರ, ಹಣ್ಣು ಮರ. ಹಣ್ಣಾದ್ಮೇಲೆ ತಿನ್ನೋದಿಕ್ಕೆ ಮಾತ್ರ ಸಖತ್ತಾಗೈತೆ, ಸೇಮ್ ಬೆಣ್ಣೆ ಇದ್ದಂಗೆ ಐತೆ ಮಾತ್ರ ತಿನ್ನೋದಿಕ್ಕೆ ಹಣ್ಣು. ಹಣ್ಣಾಗಿ ಗಿಡದ ಹಣ್ಣಾಗಬೇಕು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಭಯಂಕರ ಟೇಸ್ಟು. ನೋಡ್ತಿರ್ಬೋದು ಬನ್ನಿ, ನಮ್ಮ ನಾಟಿ ಕೋಳಿಗಳೆಲ್ಲ ಯಾವ ಎಲ್ಲಿದೆ ಅಂತ ನೋಡೋಣ. ಮಳೆಗೆ ಚಳಿಗೆ, ಈ ಚಳಿಗೆ ಕವೆ ಕೂರ್ಸಿದ್ರೆ ಮರಿಯಾಗಲ್ಲ.
ನೋಡ್ತಿರ್ಬೋದು, ಒಂದು ಕಾಣಿಸ್ತಿದೆ, ಎಲ್ಲ ಮನೆ ಒಳಗೆ ಹೋಗ್ಬಿಟ್ಟಿದೆ ಅನಿಸುತ್ತೆ ಎಲ್ಲ. ಇದು ನಮ್ಮ ಡಾಗಿ ಒಬ್ಬ ಚಳಿ ನಡೀತೈತೆ, ಇರಲಿ, ಇನ್ನೇನು ಮಾಡೋಕ್ಕಾಗಲ್ಲ, ಅಲ್ಲೇ ಕೆಡಾಕೋದು. ಮಳೆ ಬಾಳೆಗೆಲ್ಲ ಓಕೆ, ಬಾಳೆ ಪರಂಗಿಗೆಲ್ಲ ಓಕೆ ಮಳೆ, ಬಟ್ ಬೇರೆ ಗಿಡಗೆಲ್ಲ ಬೇರೆ ತರಕಾರಿಗಳಿಗೆಲ್ಲ ಮಳೆ ಆಗಲ್ಲ. ಈ ಕೊತ್ತಂಬರಿ ಸೊಪ್ಪೆಲ್ಲ ಕೊಳ್ತೋಗುತ್ತೆ ಇವಾಗ, ಇದು ಹಿಂಗೆ ಜಿಡಿ ಇಟ್ಕೊಂಡ್ರೆ ಮಳೆ. ನೋಡಿ, ನೋಡ್ತಿರ್ಬೋದು ನೀವು, ಎಲ್ಲ ಇಲ್ಲಿದೆ. ಇಲ್ಲಿ ಇಲ್ಲಿ ಇದೆ, ಗಿಡದ ಹತ್ರ ಕೂತಿದೆ. ಇಲ್ಲಿ ಇಲ್ಲಿ ಮರಗಳೆಲ್ಲ ಮಳೆಗೆ ಇನ್ನೇನು ಮಾಡ್ತೇವಪ್ಪ ಅವು ಕೂಡ. ನೋಡಿ, ಎಲ್ಲ ಮನೆಯೊಳಗೆ ಬಂದಿದೆ, ಎಲ್ಲ ಮನೆ ಮನೆಯೊಳಗೆ ಕೂತಿದೆ.